ಕಾಣ್ತಾ ಇದೆ. ಸೊ ಈ ಟೈಮ್ನಲ್ಲಿ ಉಮೇಶ್ ಕತ್ತಿ ಅವರು ಈ ಸಾರಿ ಆದ್ರೂ ಸಚಿವ ಸ್ಥಾನ ಸಿಗ್ಬೋದಾ ಅನ್ನುವಂತ.
ನೋಡ್ರಿ, ಉಮೇಶ್ Katti is a diamond, is a senior legislative assembly member of the senior legislative assembly ಅಂದಾಗ ಆ ಡೈಮಂಡ್ ಅನ್ನ ಕೆಲವೊಂದು ದಿವಸ ಯಾರೋ ಅಲ್ಲ ಇರಬಹುದು, ಮಾಡಬಹುದು, ನೋಡ್ಬೋದು ಅನ್ನೋದು.
ಅಣ್ಣ, ಏನು ಕ್ಯಾಮ್ರಾದ ಮರಿಬೇಡ್ರಿ.
ಬಟ್ ಡೈಮಂಡ್ is ಡೈಮಂಡ್. ಒಂದಿನ ಅದ್ರದ್ದು ಪರಿಚಯ ಅದ್ರ ಬೆಳಕು ಬೀಳ್ತದೆ. ಆ ವಿಶ್ವಾಸ ನನಗಿದೆ, ಪಾಸಿಟಿವ್ನೆಸ್ ನನಗಿದೆ. ಬರುವಂಥ ದಿನಮಾನಗಳಲ್ಲಿ ಸಂಘಟನೆ ಇರಬಹುದು, ಪಕ್ಷದ ವರಿಷ್ಠರಿರ್ಬೋದು, ನಮ್ಮ ಅಣ್ಣನಿಗೆ ಸೂಕ್ತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಕೊಡ್ತಾರೆ.
ಬಟ್ ಅವ್ರು ಹಿಂದೆ ಬೇರೆ ಪಕ್ಷ ಇದ್ದಾಗ ಎಲ್ಲರೂ ಡೈಮಂಡ್ ಅಂತ ಗುರುತಿಸ್ತಾರ. ಬಿಜೆಪಿ ಯಾಕೋ ಡೈಮಂಡ್ ಅಂತ ಗುರುತಿಸಕ ರೆಡಿ ಇಲ್ಲ ಸರ್.
ಅಲ್ಲ, ಏನಿಲ್ಲ, ಅವರು ಗುರುತಿಸಿದ್ದಾರೆ. ಆದರೆ ಪಕ್ಷ ಇಷ್ಟೆಲ್ಲ ನಮಗೋಸ್ಕರ ಕೊಟ್ಟಾಗ ಪಕ್ಷದಲ್ಲಿ ಈಗ ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣೀಭೂತರು ಯಾರಾದರೂ 17 ಜನ ಹೊರಗಿನವ್ರು ಬಂದರು. ಪಕ್ಷಕ್ಕಾಗಿ ಎಲ್ಲ ನಾವು ತಗೊಂಡು ಪಕ್ಷಕ್ಕಾಗಿ ತ್ಯಾಗ ನಾವು ಮಾಡಬೇಕಾಗ್ತದೆ. ಆ 17 ಜನರು ಫುಲ್ಫಿಲ್ ಮಾಡುವಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ತ್ಯಾಗ ಮಾಡುವಂಥ ಪ್ರಸಂಗ ಬಂದು ತ್ಯಾಗ ಮಾಡಿದೀವಿ. ಪಕ್ಷ ನಮಗೆ ಇಷ್ಟೆಲ್ಲ ಕೊಟ್ಟಾಗ ನಾವು ತ್ಯಾಗ ಮಾಡುವಂಥ ಮನೋಭಾವನೆ ಇಟ್ಕೊಳ್ಬೇಕು. ಹಿಂದೆ ಹೆಂಗೆ ನಾವು ಮನೆಗೆ ಹಳಬರೋದು ಬಂದಾಗ ನಾವು ಅಕ್ಕಿ ಹಾಕ್ತಿದ್ವಿ, ಅವ್ರು ಒಂದು 5 ಕಾಳು ಅಕ್ಕಿ ತಿರುಗಿ ಹಾಕ್ತಿದ್ರು. ಹಂಗ ಪಕ್ಷ ಇಷ್ಟೆಲ್ಲ ನಮಗೆ ಕೊಟ್ಟಾಗ ನಾವು ಪಕ್ಷಕ್ಕಾಗಿ ತ್ಯಾಗ ಮಾಡುವಂಥ ಮನೋಭಾವ ಇರಬೇಕು. ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ. ಅದರಲ್ಲಿ ಯಾವುದು
ಅಂದ್ರೆ ಈ ಸರಿ ಸಿಗುವಂತ ಇದು ಒಂದು ನಿರೀಕ್ಷೆ ಅದ ಸರ್.
ಆತ್ಮವಿಶ್ವಾಸ ನನಗಿದೆ. ನಮ್ಮ ಅಣ್ಣನಿಗೆ ಈ ಸಲ ಮಂತ್ರಿ ಸ್ಥಾನ ಸಿಗ್ತದೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ.
ಸರ್, ಅಥಣಿಗೆ ಮೊನ್ನೆ ನೀವಾಗ.